Hello guys, we are going to Dyavantu. ಸಖತ್ ಜಾಗ. ಜಾಗ ಇಷ್ಟೊಂದು ಚೆನ್ನಾಗಿದೆಯೋ ಅಷ್ಟೇ ಅದ್ರ ಹಿಂದೆ ಇರೋ ಕತೆಗಳೂ ಚೆನ್ನಾಗಿದೆ. ನಾವು ಹೋಗಿದ್ದು ಈ ವೆಹಿಕಲಲ್ಲಿ. ಇಲ್ಲಿ ಯಾವ AC, music ಇರಲಿಲ್ಲ, ಆದರೆ ಒಳ್ಳೆ ಗಾಳಿ, ವ್ಯೂ. ಇದರಲ್ಲಿ ಹೋಗೋ ಮಜಾ ಯಾವ ಲಕ್ಸುರಿ ವೆಹಿಕಲಲ್ಲೂ ಸಿಗಲ್ಲ ಕಣ್ರಿ. ಇರುವ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿರೋದನ್ನ ಕಲಿಬೇಕು ಅಷ್ಟೇ. ಆಡಂಬರದಿಂದ ಬದುಕೋದಕ್ಕಿಂತ ಆನಂದವಾಗಿ ಬದುಕಬೇಕು. ಯಾವ ಊರಲ್ಲಿ ಹರಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಈ ಊರಲ್ಲಂತೂ ಯಾವ ಹರಕೆನೂ ಮಿಸ್ ಆಗೋದೇ ಇಲ್ಲ. ರುಚಿಯಾದ ಊಟ ಯಾರಿಗಿಷ್ಟ ಇಲ್ಲ ಹೇಳಿ? ಆದರೆ ಇಲ್ಲಿ ಅಡುಗೆ ಮಾಡಿರೋ ಟೇಸ್ಟ್ ಮನೇಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮೂರಲ್ಲಿ ಮಾಡಿರುವಂಥ ಹರಕೆ ಸ್ಪೆಷಲ್ ಅಡುಗೆ. ಹಚ್ಚ ಹಸಿರು, ಜುಳು ಜುಳು ನೀರಿನ ಶಬ್ದ, ಇಲ್ಲಿರುವಂತಹ ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ. ಓಕೆ ಗಾಯ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.